Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ಸನಾತನ Hindhu ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಅತಿ ಹೆಚ್ಚು ಮಹತ್ವವಿದೆ. ಮೊದಲು ಇದನ್ನು ಪೂಜಿಸಿದವರು ಭಗವಾನ್ ವಿಷ್ಣು. ಶ್ರೀಹರಿ ಹೇಳುತ್ತಾರೆ, ದೇವಿ ಲಕ್ಷ್ಮಿಯಿಂದ ವೈಕುಂಠಕ್ಕೆ ಐಶ್ವರ್ಯ ಬಂದಂತೆ ವೈಕುಂಠಕ್ಕೆ ತುಳಸಿಯಿಂದಲೇ ಪವಿತ್ರತೆ ಬಂದಿದೆ. ಭೂಮಿಯ ಮೇಲೆ ಎಲ್ಲಿ ತುಳಸಿ ಗಿಡವಿರುತ್ತದೆಯೋ ಆ ಸ್ಥಳದಲ್ಲಿ ದುಷ್ಟ ಶಕ್ತಿಗಳ ವಾಸವಿರುವುದಿಲ್ಲ. ಆ ಸ್ಥಳವು ಅತಿ ಪವಿತ್ರವಾಗಿರುತ್ತದೆ. ಅದಕ್ಕಾಗಿಯೇ ನಾವು ನಮ್ಮ ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ತುಳಸಿ ಗಿಡದ ಬಳಿ ದೀಪ ಹಚ್ಚುವುದರಿಂದ ಏನಾಗುತ್ತದೆ? ಈ ಪ್ರಾಚೀನ ಮಹಾನ್ ಕಥೆಯ ಮೂಲಕ ತಿಳಿಯೋಣ. ಇದನ್ನು Shree Krishna ದೇವರು ದೇವಿ ಸತ್ಯಭಾಮೆಗೆ ಹೇಳಿದರು. ಒಂದು ಕಾಲದಲ್ಲಿ ದೇವಿ ಸತ್ಯಭಾಮೆ ಭಗವಾನ್ ಶ್ರೀಕೃಷ್ಣರ ಬಳಿ ಬಂದು ಕೇಳುತ್ತಾರೆ, ಸ್ವಾಮಿ, ನೀವು ನನಗೆ ತುಳಸಿ ಗಿಡಕ್ಕೆ ನೀರು ಹಾಕುವ ಮಹತ್ವವನ್ನು ಹೇಳಿದ್ದೀರಿ. ಆದರೆ ತುಳಸಿ ಗಿಡದ ಬಳಿ ದೀಪ ಹಚ್ಚುವುದರ ಮಹತ್ವವೇನು? ಪ್ರತಿದಿನ ಸಂಜೆ ತುಳಸಿಯ ಬಳಿ ದೀಪವೇಕೆ ಹಚ್ಚಬೇಕು? ಇದರಿಂದ ಮನುಷ್ಯನಿಗೆ ಯಾವ ಫಲ ಸಿಗುತ್ತದೆ? ದೀಪ ಹಚ್ಚುವ ವಿಧಾನವೇನು? ದಯವಿಟ್ಟು ನನಗೆ ವಿಸ್ತಾರವಾಗಿ ತಿಳಿಸಿ. ಭಗವಾನ್ Shree Krishna ಹೇಳುತ್ತಾರೆ, ದೇವಿ, ಇಂದು ನೀನು ಇಡೀ ಜಗತ್ತಿನ ಕಲ್ಯಾಣದ ದೃಷ್ಟಿಯಿಂದ ಅತ್ಯುತ್ತಮ ಪ್ರಶ್ನೆ ಕೇಳಿದ್ದೀಯ. ನಿನ್ನ ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ನಾನು ನಿನಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಇದರಿಂದ ನಿನಗೆ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ಸಂಜೆ ತುಳಸಿಯ ಬಳಿ ದೀಪ ಹಚ್ಚುವುದರಿಂದ ಸಿಗುವ ಫಲದ ಬಗ್ಗೆ ನಾನು ಈ ಕಥೆಯಲ್ಲಿ ವಿವರಿಸುತ್ತೇನೆ. ಹಾಗಾಗಿ ನೀನು ಇದನ್ನು ಗಮನವಿಟ್ಟು ಕೇಳು. ದೇವಿ ಸತ್ಯಭಾಮೆಯು, ಪ್ರಭು, ದಯವಿಟ್ಟು ಹೇಳಿ ಎನ್ನುತ್ತಾರೆ. ಆಗ ಭಗವಾನ್ Shree Krishna ಸತ್ಯಭಾಮೆಗೆ ಈ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ದೇವಿ, ಪೂರ್ವಕಾಲದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ತುಂಗಭದ್ರಾ ಎಂಬ ದೊಡ್ಡ ನದಿ ಇದೆ. ಆ ನದಿಯ ದಡದಲ್ಲಿ ಹರಿಹರಪುರ ಎಂಬ ಸುಂದರ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಹರಿದೀಕ್ಷಿತ್ ಎಂಬ ಬ್ರಾಹ್ಮಣ ವಾಸಿಸುತ್ತಿದ್ದರು. ಅವರು ಗುಣವಂತರು, ಧರ್ಮಿಷ್ಠರು ಮತ್ತು ವೇದಗಳ ಮಾರ್ಗದಲ್ಲಿ ನಡೆಯುವವರಾಗಿದ್ದರು. ಅವರು ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದರು. ಆ ಬ್ರಾಹ್ಮಣನಿಗೆ ಒಬ್ಬ ಹೆಂಡತಿಯಿದ್ದರು. ಜನರು ಆಕೆಯನ್ನು ದುರಾಚಾರಿ ಎಂದು ಕರೆಯುತ್ತಿದ್ದರು, ಏಕೆಂದರೆ ಆಕೆ ಕರ್ಮಗಳು ಆಕೆಯ ಹೆಸರಿಗೆ ತಕ್ಕಂತಿದ್ದವು. ಆಕೆ ಯಾವಾಗಲೂ ತನ್ನ ಗಂಡನನ್ನು ಅವಮಾನಿಸುತ್ತಿದ್ದರು, ಕಠಿಣ ಮಾತುಗಳಿಂದ ನೋಯಿಸುತ್ತಿದ್ದರು ಮತ್ತು ಭಾರೀ ದುಃಖ ನೀಡುತ್ತಿದ್ದರು. ಗಂಡನಿಗೆ ಎಂದಿಗೂ ಊಟ ಮಾಡುತ್ತಿರಲಿಲ್ಲ. ಆಕೆ ತನ್ನ ಗಂಡನ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳುತ್ತಿರಲಿಲ್ಲ. ಗಂಡನ ಸ್ನೇಹಿತರು ಅಥವಾ ಸಂಬಂಧಿಕರು ಮನೆಗೆ ಬಂದರೆ ಅವರನ್ನು ಅವಮಾನಿಸಿ ಕಳಿಸಿಬಿಡುತ್ತಿದ್ದರು. ಆಕೆ ಯಾವಾಗಲೂ ಇತರ ಕೆಟ್ಟ ಹೆಂಗಸರ ಜೊತೆ ಸುತ್ತಾಡುತ್ತಿದ್ದರು. ಆಕೆಯ ಮನಸ್ಸು ಗಂಡನನ್ನು ಬಿಟ್ಟು ಪರಪುರುಷರ ಮೇಲೆ ಇತ್ತು. ಗಂಡನೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಿರಲಿಲ್ಲ. ಆದರೆ ಬೇರೆ ಸುಂದರ ಪುರುಷರೊಂದಿಗೆ ಕುಳಿತು ಮಾತನಾಡುತ್ತಿದ್ದರು. ಅನ್ಯ ಪುರುಷರನ್ನು ಆಕರ್ಷಿಸಲು ರೆಡಿಯಾಗಿ ಹಳ್ಳಿಯಲ್ಲಿ ಸುತ್ತಾಡುತ್ತಿದ್ದರು. ಕೆಲವೊಮ್ಮೆ ಆಕೆ ಕಾಡಿನಲ್ಲಿ ಮರದ ಕೆಳಗೆ ನಿಂತು ದುಷ್ಟ ಪುರುಷರಿಗಾಗಿ ಕಾಯುತ್ತಿದ್ದರು. ಒಂದು ದಿನ ಆ ದುರಾಚಾರಿ ಸ್ತ್ರೀ ಕಾಡಿಗೆ ಹೋಗಿ ಮರದ ಕೆಳಗೆ ನಿಂತರು. ಆಕೆ ಒಬ್ಬ ಸುಂದರ ಪುರುಷನಿಗಾಗಿ ಕಾಯುತ್ತಿದ್ದರು. ಆದರೆ ಬಹಳ ಸಮಯವಾದರೂ ಯಾರೂ ಬರಲಿಲ್ಲ. ಇದರಿಂದ ಆಕೆ ಬಹಳ ದುಃಖಿತಳಾಗಿ ಪ್ರಿಯಕರನಿಗಾಗಿ ಸುತ್ತಲೂ ನೋಡತೊಡಗಿದರು. ಆ ದಿನ ಆಕೆಯ ಪ್ರಯತ್ನ ವ್ಯರ್ಥವಾಯಿತು. ಆಕೆ ಅಲ್ಲೇ ನಿಂತು ದುಃಖದಿಂದ ಅಳಲು ಪ್ರಾರಂಭಿಸಿದರು. ಅಯ್ಯೋ, ಇಂದು ಈ ದಾರಿಯಲ್ಲಿ ಒಬ್ಬ ಸುಂದರ ಪುರುಷನು ಬರಲಿಲ್ಲ. ಇಂದಿನ ರಾತ್ರಿ ಹೇಗೆ ಕಳೆಯಲಿ ಎಂದು ಜೋರಾಗಿ ಅಳುತ್ತಿದ್ದರು. ಅದೇ ಕಾಡಿನಲ್ಲಿ ಒಂದು ಭೀಕರವಾದ ಹುಲಿ ವಾಸಿಸುತ್ತಿತ್ತು. ಆ ಪಾಪಿ ಹೆಂಗಸಿನ ಅಳುವಿನ ಶಬ್ದ ಕೇಳಿ ಅದು ಎಚ್ಚೆತ್ತುಕೊಂಡು ಆಕೆಯ ಮೇಲೆ ದಾಳಿ ಮಾಡಲು ಬಂತು. ಆ ಭೀಕರ ಹುಲಿಯನ್ನು ನೋಡಿ ಆ ಹೆಂಗಸಿಗೆ ಬೆವರು ಸುರಿಯಿತು. ಆಕೆ ಭಯದಿಂದ ನಡುಗಲು ಶುರು ಮಾಡಿದರು. ಆ ಹೆಂಗಸು ಏನಾದರೂ ಮಾಡುವಷ್ಟರಲ್ಲಿ ಆ ಹುಲಿ ಆಕೆಯನ್ನು ಗಾಯಗೊಳಿಸಿತು ಮತ್ತು ಆಕೆ ನೆಲದ ಮೇಲೆ ಬಿದ್ದರು. ನೆಲದ ಮೇಲೆ ಬಿದ್ದು ಆ ಸ್ತ್ರೀ ಕಿರುಚುತ್ತಾ ಹೇಳಿದರು, ಹುಲಿಯೇ, ನೀನು ಏಕೆ ಇಲ್ಲಿಗೆ ಬಂದಿದ್ದೀಯಾ? ನನ್ನನ್ನು ಏಕೆ ಕೊಲ್ಲುತ್ತಿದ್ದೀಯಾ? ನಾನು ಇಲ್ಲಿ ನನ್ನ ಪ್ರಿಯಕರನನ್ನು ಹುಡುಕುತ್ತಿದ್ದೆ. ನನ್ನನ್ನು ಬಿಡು. ನನ್ನನ್ನು ತಿನ್ನುವುದರಿಂದ ನಿನಗೆ ಏನು ಸಿಗುತ್ತದೆ? ಆ ಹೆಂಗಸಿನ ಮಾತು ಕೇಳಿ ಆ ಭೀಕರ ಹುಲಿಯು ಒಂದು ಕ್ಷಣ ನಿಂತಿತು ಮತ್ತು ನಗುತ್ತಾ ಹೇಳಿತು, ಇಂದು ವಿಧಿಯು ನಿನ್ನನ್ನು ನನ್ನ ಆಹಾರ ಎಂದು ನಿಗದಿಪಡಿಸಿದೆ. ನಿನ್ನಂತಹ ಪಾಪಿ ಹೆಂಗಸರನ್ನು ತಿನ್ನುವುದೇ ನನ್ನ ಕೆಲಸ. ಆಗಲೇ ನನಗೆ ಈ ದೇಹದಿಂದ ಮುಕ್ತಿ ಸಿಗುತ್ತದೆ. ಆ ಸ್ತ್ರೀ ಕೇಳಿದರು, ಹುಲಿ, ನೀನು ಯಾರು? ನನಗೆ ಸತ್ಯ ಹೇಳು. ನೀನು ಏಕೆ ಹುಲಿಯಾಗಬೇಕಾಯಿತು ಮತ್ತು ನೀನು ನನ್ನಂತಹ ಸ್ತ್ರೀಯರನ್ನು ಏಕೆ ತಿನ್ನುತ್ತೀಯ? ಮೊದಲು ನನಗೆ ಎಲ್ಲವನ್ನೂ ಹೇಳು, ನಂತರ ನನ್ನನ್ನು ತಿನ್ನು. ಆಗ ಆ ಹುಲಿ ಹೇಳಿತು, ನಾನು ನಿನಗೆ ನನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುತ್ತೇನೆ. ನಾನು ಏಕೆ ಹುಲಿಯಾಗಬೇಕಾಯಿತು? ಪೂರ್ವಕಾಲದಲ್ಲಿ ದಕ್ಷಿಣ ದೇಶದಲ್ಲಿ ಒಂದು ನದಿ ಇದೆ. ಆ ನದಿಯ ದಡದಲ್ಲಿ ಒಂದು ನಗರವಿತ್ತು. ಆ ನಗರದಲ್ಲಿ ನಾನು ವಾಸಿಸುತ್ತಿದ್ದೆ. ನಾನು ಒಬ್ಬ ಬ್ರಾಹ್ಮಣನ ಮಗನಾಗಿದ್ದೆ ಮತ್ತು ನದಿ ದಡದಲ್ಲಿ ಕುಳಿತು ಯಜ್ಞಾದಿ ಕಾರ್ಯಗಳನ್ನು ಮಾಡುತ್ತಿದ್ದೆ. ಆ ಜನ್ಮದಲ್ಲಿ ನಾನು ಅನೇಕ ಯಜ್ಞಗಳನ್ನು ಮಾಡಿದೆ. ಹಣದ ಆಸೆಯಿಂದ ಅನೇಕ ಪಾಪಿಗಳಿಗಾಗಿ ಕೆಲಸ ಮಾಡಿದೆ. ಬ್ರಾಹ್ಮಣ ದಾನವಾಗಿ ಪಡೆಯಬಾರದ ವಸ್ತುಗಳನ್ನು ಸಹ ದಾನವಾಗಿ ಸ್ವೀಕರಿಸಿದೆ. ಸಾಲ ತೆಗೆದುಕೊಳ್ಳುವ ನೆಪದಲ್ಲಿ ಇತರರಿಂದ ಹಣ ತೆಗೆದುಕೊಂಡೆ, ಆದರೆ ಎಂದಿಗೂ ಹಿಂತಿರುಗಿಸಲಿಲ್ಲ. ಈ ರೀತಿ ಪಾಪಗಳನ್ನು ಮಾಡುತ್ತಾ ನನಗೆ ಹಲವು ವರ್ಷಗಳು ಕಳೆದವು. ನಾನು ವೃದ್ಧನಾದೆ. ನನ್ನ ಕೂದಲು ಬೆಳ್ಳಗಾಯಿತು. ಬಾಯಿಯ ಎಲ್ಲ ಹಲ್ಲುಗಳು ಬಿದ್ದವು. ಆದರೂ ನನ್ನ ದಾನ ಪಡೆಯುವ ಅಭ್ಯಾಸ ಬಿಡಲಿಲ್ಲ ಮತ್ತು ನಾನು ಪಾಪಗಳನ್ನು ಮಾಡುತ್ತಾ ಹೋದೆ. ಒಂದು ದಿನ ನಾನು ಹಣದ ಆಸೆಯಿಂದ ನದಿ ದಡಕ್ಕೆ ಹೋಗಿ ಇತರ ಕೆಟ್ಟ ಬ್ರಾಹ್ಮಣರೊಂದಿಗೆ ಸೇರಿ ಜನರನ್ನು ಮೋಸಗೊಳಿಸಿದೆ. ಸುಳ್ಳು ಮಂತ್ರಗಳನ್ನು ಹೇಳಿ ಸರಿಯಾದ ವಿಧಿ ಇಲ್ಲದೆ ದೇವತೆಗಳ ಪೂಜೆ ಮಾಡಿ ಬಹಳಷ್ಟು ಧನವನ್ನು ದಾನವಾಗಿ ತೆಗೆದುಕೊಂಡೆ. ನಂತರ ಅದೇ ಸ್ಥಳದಲ್ಲಿ ಒಂದು ರೋಗಗ್ರಸ್ತ ನಾಯಿಯು ನನ್ನನ್ನು ಕಚ್ಚಿತು ಮತ್ತು ನಾನು ಮೂರ್ಛೆ ಹೋಗಿ ಬಿದ್ದೆ. ಅದೇ ಕ್ಷಣದಲ್ಲಿ ನನ್ನ ಪ್ರಾಣ ಹಾರಿಹೋಯಿತು. ಆಗ ಯಮನ ಇಬ್ಬರು ದೂತರು ಅಲ್ಲಿಗೆ ಬಂದು ನನ್ನನ್ನು ಹಿಡಿದು ಯಮಪುರಿಗೆ ಕರೆದುಕೊಂಡು ಹೋದರು. ಅಲ್ಲಿ ಯಮರಾಜ ಚಿತ್ರಗುಪ್ತರಿಗೆ ನನ್ನ ಕರ್ಮಗಳ ಲೆಕ್ಕ ಕೇಳಿದರು. ಚಿತ್ರಗುಪ್ತರು ಹೇಳಿದರು, ಧರ್ಮರಾಜ, ಈ ಬ್ರಾಹ್ಮಣ ಘೋರ ಪಾಪಗಳನ್ನು ಮಾಡಿದ್ದಾರೆ. ಈತನು ಸುಳ್ಳು ಹೇಳಿ ಇತರರಿಂದ ಹಣ ಲೂಟಿ ಮಾಡಿದ್ದಾರೆ. ವಿಧಿಯಿಂದ ಪೂಜೆ ಮಾಡದೆ ಸುಳ್ಳು ಮಂತ್ರಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಪಾಪಿ ಬ್ರಾಹ್ಮಣ ನರಕಕ್ಕೆ ಹೋಗಲು ಮಾತ್ರ ಯೋಗ್ಯ. ಆಗ ಯಮರಾಜ ತನ್ನ ದೂತರಿಗೆ ಆಜ್ಞಾಪಿಸಿ ನನ್ನನ್ನು ನರಕದ ಬೆಂಕಿಯಲ್ಲಿ ಹಾಕಿದರು. ಅನೇಕ ವರ್ಷಗಳ ಕಾಲ ನರಕದ ಶಿಕ್ಷೆ ಅನುಭವಿಸಿದ ನಂತರ ನನಗೆ ಹುಲಿಯ ದೇಹ ಸಿಕ್ಕಿತು ಮತ್ತು ನಾನು ಈ ಭಯಾನಕ ಕಾಡಿನಲ್ಲಿ ವಾಸಿಸಲು ಪ್ರಾರಂಭಿಸಿದೆ. ನಾನು ನನ್ನ ಪೂರ್ವಜನ್ಮದ ಪಾಪಗಳನ್ನು ನೆನೆದು ಸನ್ಯಾಸಿಗಳು, ಸಾಧು ಪುರುಷರು ಮತ್ತು ಸತಿ ಸ್ತ್ರೀಯರನ್ನು ತಿನ್ನುವುದಿಲ್ಲ. ನಾನು ಕೇವಲ ಪಾಪಿ, ದುರಾಚಾರಿ ಸ್ತ್ರೀಯರನ್ನು ಮಾತ್ರ ತಿನ್ನುತ್ತೇನೆ. ಇದರಿಂದ ನನಗೆ ಪಾಪದಿಂದ ಮುಕ್ತಿ ಸಿಗುತ್ತದೆ. ಈ ರೀತಿ ಆ ಹುಲಿಯು ತನ್ನ ಪೂರ್ವಜನ್ಮದ ಕಥೆಯನ್ನು ಹೇಳಿ ಆ ಸ್ತ್ರೀಗೆ ಹೇಳಿತು.
ನಿನ್ನ ಆಚರಣೆಯಿಂದ ನೀನು ಕೆಟ್ಟ ಸ್ತ್ರೀಯಂತೆ ಕಾಣುತ್ತಿದ್ದೀಯ. ನೀನು ನಿನ್ನ ಗಂಡನನ್ನು ಬಿಟ್ಟು ಈ ಕಾಡಿನಲ್ಲಿ ಇತರ ಪುರುಷರೊಂದಿಗೆ ಕಳೆಯಲು ಬಂದಿದ್ದೀಯ. ಹಾಗಾಗಿ ಇಂದು ನೀನು ಖಂಡಿತವಾಗಿಯೂ ನನ್ನ ಆಹಾರವಾಗುತ್ತೀಯ. ಇಷ್ಟು ಹೇಳಿ ಆ ಹುಲಿಯು ತನ್ನ ಉಗುರುಗಳಿಂದ ಆ ಪಾಪಿ ಸ್ತ್ರೀಯನ್ನು ತಿಂದು ಬಿಟ್ಟಿತು. ನಂತರ ಆ ಸ್ಥಳದಲ್ಲಿ ಯಮನ ಇಬ್ಬರು ದೂತರು ಪ್ರತ್ಯಕ್ಷರಾದರು ಮತ್ತು ಆ ಪಾಪಿ ಸ್ತ್ರೀಯನ್ನು ಹಿಡಿದು ಯಮಪುರಿಗೆ ಕರೆದುಕೊಂಡು ಹೋದರು. ಅಲ್ಲಿ ಆಕೆಯನ್ನು ಯಮರಾಜನ ಮುಂದೆ ನಿಲ್ಲಿಸಲಾಯಿತು. ಚಿತ್ರಗುಪ್ತರು ಆ ಸ್ತ್ರೀಯ ಲೆಕ್ಕಾಚಾರ ಮಾಡಿ ಯಮರಾಜನಿಗೆ ಹೇಳಿದರು, ಧರ್ಮರಾಜ, ಈ ಸ್ತ್ರೀ ಅತ್ಯಂತ ಪಾಪಿ. ಈಕೆ ಘೋರ ಪಾಪಗಳನ್ನು ಮಾಡಿದ್ದಾರೆ. ಈಕೆ ಎಂದಿಗೂ ತನ್ನ ಗಂಡನ ಸೇವೆ ಮಾಡಲಿಲ್ಲ. ಗಂಡನನ್ನು ಮರೆತು ಪರಪುರುಷರೊಂದಿಗೆ ಇದ್ದರು. ಆಕೆಯ ಪಾಪಗಳನ್ನು ಕೇಳಿ ಯಮರಾಜ ಆ ಸ್ತ್ರೀಯನ್ನು ಬೆಂಕಿಯಿಂದ ತುಂಬಿದ ಕುಂಡಗಳಲ್ಲಿ ಹಾಕಲು ಆದೇಶಿಸಿದರು. ಅನೇಕ ವರ್ಷಗಳ ಕಾಲ ಹಾಗೆ ಮಾಡಲಾಯಿತು. ನಂತರ ಆಕೆಯನ್ನು ಹೊರತೆಗೆದು ರೌರವ ಎಂಬ ನರಕಕ್ಕೆ ಹಾಕಲಾಯಿತು. ಹೀಗೆ ಆಕೆ ಅನೇಕ ವರ್ಷಗಳ ಕಾಲ ಬೇರೆ ಬೇರೆ ನರಕಗಳಲ್ಲಿ ಶಿಕ್ಷೆ ಅನುಭವಿಸಿದರು. ಅನೇಕ ವರ್ಷಗಳ ಕಾಲ ನರಕದ ಶಿಕ್ಷೆ ಅನುಭವಿಸಿದ ನಂತರ ಆ ಸ್ತ್ರೀ ಮತ್ತೆ ಭೂಲೋಕದಲ್ಲಿ ಒಬ್ಬರ ಮನೆಯಲ್ಲಿ ಜನಿಸಿದರು. ಆ ಮನೆಯಲ್ಲಿ ಹುಟ್ಟಿದ ನಂತರವೂ ಆಕೆ ಮತ್ತೆ ಅನೇಕ ಪಾಪಗಳನ್ನು ಮಾಡಲು ಅನೇಕ ಪುರುಷರೊಂದಿಗೆ ವಿಹರಿಸಲು ಶುರು ಮಾಡಿದರು. ನಂತರ ಕೆಲವು ಸಮಯದ ನಂತರ ಪೂರ್ವಜನ್ಮದ ಪಾಪಗಳ ಕಾರಣದಿಂದಾಗಿ ಆಕೆಗೆ ಕುಷ್ಠರೋಗ ಬಂತು ಮತ್ತು ಆಕೆ ಭಯಾನಕ ನೋವನ್ನು ಸಹಿಸಲು ಶುರು ಮಾಡಿದರು. ಆಕೆಯ ಅಂಗಾಂಗಗಳು ಸುಡಲು ಪ್ರಾರಂಭಿಸಿದವು. ಕಣ್ಣುಗಳಲ್ಲಿ ನೋವಾಗುತ್ತಿತ್ತು. ಈ ದುಃಖವನ್ನು ಸಹಿಸುತ್ತಾ ಆಕೆ ದಿನಗಳನ್ನು ಕಳೆಯುತ್ತಿದ್ದರು. ಒಂದು ದಿನ ಆಕೆ ತೀರ್ಥಯಾತ್ರೆ ಮಾಡಲು ಒಂದು ಸ್ಥಳಕ್ಕೆ ಹೋದರು. ಅಲ್ಲಿ ಆಕೆ ಒಂದು ಆಶ್ರಮದ ಹೊರಗೆ ವಾಸಿಸಲು ಶುರು ಮಾಡಿದರು. ಆ ಆಶ್ರಮದಲ್ಲಿ ಒಂದು ತುಳಸಿ ಗಿಡವಿತ್ತು. ಇತರ ಸ್ತ್ರೀಯರು ಅಲ್ಲಿ ತುಳಸಿಯ ಬಳಿ ದೀಪ ಹಚ್ಚುವುದನ್ನು ನೋಡಿ ಆ ಸ್ತ್ರೀಯು ಸಹ ಹಾಗೆಯೇ ಮಾಡಿದರು. ಆಕೆ ತುಳಸಿ ಗಿಡದ ಬಳಿ ಒಂದು ದೀಪವನ್ನು ಹಚ್ಚಿದರು. ನಂತರ ಅದೇ ರಾತ್ರಿ ಹೃದಯ ಒಡೆದು ಆಕೆಯ ಮರಣವಾಯಿತು. ಯಮರಾಜನ ಇಬ್ಬರು ದೂತರು ಆಕೆಯನ್ನು ಕರೆದುಕೊಂಡು ಹೋಗಲು ಅಲ್ಲಿಗೆ ಬಂದರು. ಯಮದೂತರು ಆ ಸ್ತ್ರೀಯನ್ನು ಹಗ್ಗದಿಂದ ಕಟ್ಟಿ ಕರೆದುಕೊಂಡು ಹೋಗಲು ಪ್ರಾರಂಭಿಸುತ್ತಿದ್ದಂತೆಯೇ ದೇವದೂತರು ಆ ಸ್ಥಳದಲ್ಲಿ ಪ್ರತ್ಯಕ್ಷರಾದರು. ಅವರು ಆ ದೂತರಿಗೆ ಹೇಳಿದರು, ದೂತರೇ, ಈ ಸ್ತ್ರೀಯನ್ನು ಬಿಟ್ಟು ಬಿಡಿ. ಈ ಸ್ತ್ರೀ ನರಕಕ್ಕೆ ಹೋಗಲು ಯೋಗ್ಯಳಲ್ಲ. ನೀವು ಯಾರ ಆದೇಶದ ಮೇರೆಗೆ ಈ ಅಧರ್ಮವನ್ನು ಮಾಡುತ್ತಿದ್ದೀರಿ? ಯಮದೂತರು ಹೇಳಿದರು, ದೇವದೂತರೇ, ನಾವು ಯಮರಾಜನ ಆದೇಶದ ಮೇರೆಗೆ ಈ ಸ್ತ್ರೀಯನ್ನು ಕರೆದುಕೊಂಡು ಹೋಗುತ್ತಿದ್ದೇವೆ. ಆದರೆ ನೀವು ನಮ್ಮನ್ನು ಏಕೆ ತಡೆಯುತ್ತಿದ್ದೀರಿ? ಈ ಸ್ತ್ರೀ ಅತ್ಯಂತ ಪಾಪಿ. ಈಕೆಯನ್ನು ನರಕಕ್ಕೆ ಕರೆದುಕೊಂಡು ಹೋಗಲು ನಮಗೆ ಆಜ್ಞೆ ಸಿಕ್ಕಿದೆ. ದೇವದೂತರು ಹೇಳಿದರು, ದೂತರೇ, ಈ ಸ್ತ್ರೀ ವಿಷ್ಣು ಭಕ್ತೆ. ಈಕೆ ನರಕಕ್ಕೆ ಹೋಗಲು ಯೋಗ್ಯಳಲ್ಲ. ಈಕೆ ಸಂಜೆ ತುಳಸಿಯ ಬಳಿ ದೀಪ ಹಚ್ಚಿದ್ದಾರೆ. ಈ ಕಾರಣದಿಂದಾಗಿ ಈಕೆಯ ಎಲ್ಲ ಪಾಪಗಳು ನಾಶವಾಗಿವೆ. ಹಾಗಾಗಿ ಈಕೆ ನರಕಕ್ಕೆ ಹೋಗಲು ಯೋಗ್ಯಳಲ್ಲ. ಈಕೆ ಸ್ವರ್ಗಕ್ಕೆ ಹೋಗುವ ಅಧಿಕಾರಿಯಾಗಿದ್ದಾರೆ. ಯಮದೂತರು ಆ ಸ್ತ್ರೀಯನ್ನು ಅದೇ ಸ್ಥಳದಲ್ಲಿ ಬಿಟ್ಟು ಯಮಲೋಕಕ್ಕೆ ಹಿಂದಿರುಗಿದರು. ಅಲ್ಲಿ ಹೋಗಿ ಅವರು ಯಮರಾಜನಿಗೆ ಎಲ್ಲ ಕಥೆಯನ್ನು ಹೇಳಿದರು. ನಂತರ ದೇವದೂತರು ಆ ಸ್ತ್ರೀಯನ್ನು ದಿವ್ಯ ವಿಮಾನದಲ್ಲಿ ಕುಳ್ಳಿರಿಸಿ ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋದರು. ಭಗವಾನ್ Shree Krishna ಹೇಳುತ್ತಾರೆ, ದೇವಿ ಸತ್ಯಭಾಮೆ, ಈ ರೀತಿ ತುಳಸಿಯ ಬಳಿ ಕೇವಲ ಒಂದು ದೀಪ ಹಚ್ಚಿದ ಮಾತ್ರಕ್ಕೆ ಮನುಷ್ಯನ ಎಲ್ಲ ಪಾಪಗಳು ನಾಶವಾಗುತ್ತವೆ. ಯಾವ ಸ್ತ್ರೀ ಪ್ರತಿದಿನ ಸಂಜೆ ತುಳಸಿಯ ಬಳಿ ದೀಪ ಹಚ್ಚುತ್ತಾರೋ ಆಕೆ ಸೌಭಾಗ್ಯಶಾಲಿಯಾಗುತ್ತಾರೆ. ಆಕೆಯ ಪೂರ್ವ ಜನ್ಮಗಳ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆಕೆಗೆ ಸುಖ ಸಮೃದ್ಧಿ ಸಿಗುತ್ತದೆ. ಸಾವಿರಾರು ಅಮೃತದ ಕೊಡಗಳಿಂದ ಸ್ನಾನ ಮಾಡಿಸಿದರೂ ಶ್ರೀಹರಿಗೆ ಅಷ್ಟು ತೃಪ್ತಿ ಸಿಗುವುದಿಲ್ಲ ಎಷ್ಟು ಅವರು ಮನುಷ್ಯರು ಅರ್ಪಿಸುವ ಒಂದು ತುಳಸಿ ಎಲೆಯಿಂದ ಪಡೆಯುತ್ತಾರೆ. 10,000 ಗೋವುಗಳನ್ನು ದಾನ ಮಾಡುವುದರಿಂದ ಮನುಷ್ಯನು ಯಾವ ಫಲವನ್ನು ಪಡೆಯುತ್ತಾನೋ ಅದೇ ಫಲವನ್ನು ತುಳಸಿ ಎಲೆಯನ್ನು ದಾನ ಮಾಡುವುದರಿಂದ ಪಡೆಯುತ್ತಾರೆ. ಯಾವ ವ್ಯಕ್ತಿ ಸಾಯುವ ಸಮಯದಲ್ಲಿ ತನ್ನ ಬಾಯಿಯಲ್ಲಿ ತುಳಸಿ ಎಲೆಯ ನೀರನ್ನು ಪಡೆಯುತ್ತಾರೋ ಆತನ ಎಲ್ಲ ಪಾಪಗಳಿಂದ ಮುಕ್ತನಾಗಿ ಶ್ರೀಕೃಷ್ಣನ ಧಾಮಕ್ಕೆ ಹೋಗುತ್ತಾರೆ. ಈ ರೀತಿ ಭಗವಾನ್ Shree Krishna ತುಳಸಿ ಗಿಡದ ಬಳಿ ದೀಪ ಹಚ್ಚುವುದರ ಮಹತ್ವವನ್ನು ತಿಳಿಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.